ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳು. ಮೈಸೂರಿನ ಹುಲಿ ಅಂತ ಹೇಳಿ ಟಿಪ್ಪು ಸುಲ್ತಾನರನ್ನು ಕರೀತಾರೆ. ಅಭಿನವ ಕಾಳಿದಾಸ ಎಂದು ಬಸವಪ್ಪ ಶಾಸ್ತ್ರಿ ಅವರನ್ನು ಕರೀತಾರೆ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂದು ಕುಮಾರವ್ಯಾಸನನ್ನು ಕರೀತಾರೆ. ಹಾಗೂ ಕನ್ನಡದ ಕೋಗಿಲೆ ಪಿ ಕಾಳಿಂಗರಾಯ. ಉಪಮಾಲೋಲ ಅಥವಾ ನಾದಲೋಲ ಎಂದು ಲಕ್ಷ್ಮೀಶರನ್ನು ಕರೀತಾರೆ. ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯ. ಕನ್ನಡದ ಆಸ್ತಿ ಇದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಇರುವ ಬಿರುದಾಗಿದೆ. ಯಕ್ಷಗಾನಾಚಾರ್ಯ ಎಂದು ಪಾರ್ತಿಸುಬ್ಬರವರಿಗಿರುವ ಬಿರುದು. ಅಭಿನವ ಭಕ್ತ ಶಿರೋಮಣಿ ಸಿ ಬಿ ಮಲ್ಲಪ್ಪ. ಕನ್ನಡದ ಹುಲಿ ಡೆಪ್ಯೂಟಿ ಚನ್ನಬಸಪ್ಪ ಇವರಿಗಿರುವ ಬಿರುದು. ಕಡಲ ತೀರದ ಭಾರ್ಗವ ಎಂದು ಶಿವರಾಮ್ ಕಾರಂತ್ ಅವರಿಗಿರುವ ಬಿರುದು. ವರಕವಿ ಎಂದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರಿಗಿರುವ ಬಿರುದಾಗಿದೆ. ಆದಿಕವಿ ಪಂಪ, ಕಾದಂಬರಿ ಸಾರ್ವಭೌಮ ಅನಕೃರವರಿಗಿರುವ ಬಿರುದು. ಅನಕೃ ಇವರ ಪೂರ್ಣ ಹೆಸರು ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ. ಪ್ರಾಕ್ತನ ವಿಮರ್ಶೆ ವಿಚಕ್ಷಣ ಎಂದು ಆರ್ ನರಸಿಂಹಾಚಾರ್ ರವರಿಗಿರುವ ಬಿರುದು. ಅಭಿನವ ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ದಾನ ಚಿಂತಾಮಣಿ ಎಂದು ಅತ್ತಿಮಬ್ಬೆ ರವರಿಗಿರುವ ಬಿರುದು. ನಾಟಕರತ್ನ ಗುಬ್ಬಿ ವೀರಣ್ಣ. ಚುಟುಕುಗಳ ಬ್ರಹ್ಮ ಎಂದು ದಿನಕರ ದೇಸಾಯಿ ರವರಿಗಿರುವ ಬಿರುದು. ಅಭಿನವ ಪಂಪ ಎಂದು ನಾಗಚಂದ್ರ ರವರಿಗಿರುವ ಬಿರುದು. ನಟಭಯಂಕರ ಗಂಗಾಧರ ರಾಯರು. ಸಾವಿರ ಹಾಡುಗಳ ಸರದಾರ ಎಂದು ಬಾಳಪ್ಪ ಹುಕ್ಕೇರಿ ರವರಿಗಿರುವ ಬಿರುದು. ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ ರವರಿಗಿರುವ ಬಿರುದು. ಹರಿದಾಸ ಪಿತಾಮಹ ಎಂದು ಶ್ರೀಪಾದರಾಯರು ರನ್ನು ಕರೀತಾರೆ. ಕರ್ನಾಟಕ ಶಾಸನ ಪಿತಾಮಹ ಬಿ ಎಲ್ ರೈಸ್. ವಚನ ಪಿತಾಮಹ ಫ ಗು ಅಳಕಟ್ಟಿ. ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು. ರಗಳೆಯ ಕವಿ ಹರಿಹರ. ಆಧುನಿಕ ಕರ್ನಾಟಕ ಶಿಲ್ಪಿ ಎಂ ವಿಶ್ವೇಶ್ವರಯ್ಯ. ಮಕ್ಕಳ ಸಾಹಿತ್ಯದ ಪಿತಾಮಹ ಪಂಜೆ ಮಂಗೇಶರಾಯರು. ಕನ್ನಡದ ಕಾಳಿದಾಸ ಎಂದು ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ ರವರನ್ನು ಕರೀತಾರೆ. ಜಾನಪದ ಗಾರುಡಿಗ ಇದು ಕೂಡ Da Ra Bendre ಅವರಿಗಿರೋ ಬಿರುದು. ಸಣ್ಣ ಕಥೆಗಳ ಜನಕ ಎಂದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನು ಕರೀತಾರೆ. ಕರ್ನಾಟಕ ಪ್ರಹಸನ ಪಿತಾಮಹ ಎಂದು ಟಿ ಪಿ ಕೈಲಾಸಂ ರವರನ್ನು ಕರೀತಾರೆ. ಕನ್ನಡದ ಶೇಕ್ಸ್ಪಿಯರ್ ಎಂದು ಕಂದಗಲ್ ಹನುಮಂತರಾಯ ರವರನ್ನು ಕರೀತಾರೆ. ತ್ರಿಪದಿ ಚಕ್ರವರ್ತಿ ಸರ್ವಜ್ಞ, ಯಕ್ಷಗಾನಾಚಾರ್ಯ ಪಾರ್ತಿ ಸುಬ್ಬ, ಕನ್ನಡ ಕುಲಪುರೋಹಿತ ಎಂದು ಆಲೂರು ವೆಂಕಟರಾಯರವರಿಗಿರುವ ಬಿರುದು. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್, ವಿಶ್ವಗುರು ಬಸವಣ್ಣ, ತ್ರಿವಿಧ ದಾಸೋಹಿ ಎಂದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ರವರಿಗಿರುವ ಬಿರುದಾಗಿದೆ.